ವೀಕ್ಷಕರೇ, ನಾಳೆಯಿಂದ ಏನು ಬಸ್ ಪ್ರಯಾಣದ ದರವನ್ನು ಹೆಚ್ಚಾಗ್ತಾ ಇದೆ. ಹೌದು, ಇಲ್ಲಿ ಒಂದು ಬಸ್ಸಿನ ದರವನ್ನು ಪರಿಷ್ಕರಣೆ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ ರಾಜ್ಯ ಸರ್ಕಾರ. ಇಲ್ಲಿ ಕೆಲವೊಂದಿಷ್ಟು ಬಸ್ ಪ್ರಯಾಣಿಕರಿಗೆ ಒಂದು ದೊಡ್ಡ ಆಘಾತ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕೆಲವೊಂದಷ್ಟು ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಹೋಗ್ಬೇಕಂತಂದರೆ ಕೆಲವೊಂದಿಷ್ಟು ಟಿಕೆಟ್ ದರಗಳು ಹೆಚ್ಚು ಹೆಚ್ಚು ಆಗಿದೆ. ಪ್ರತಿಯೊಂದು ಬಸ್ಗಳು ಬೇರೆ ಬೇರೆ ಕಡೆಯಿಂದ ಒಂದು ಏನಿಲ್ಲಿ ಪ್ರಸ್ತುತ ಒಂದು ಕಲಬುರಗಿಯಿಂದ ವಿವಿಧ ಪ್ರಮುಖ ಸ್ಥಳಗಳಿಗೆ ಪ್ರಯಾಣ ಮಾಡಬೇಕಂದ್ರೆ ಎಲ್ಲಿಂದ ಎಲ್ಲಿಗೆ ಎಷ್ಟು ಟಿಕೆಟ್ ಆಗಿದೆ ಹೆಚ್ಚು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಒಂದು ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇರ್ತೀವಿ ಸ್ನೇಹಿತರೆ. ನೋಡಿ, ಇಲ್ಲಿ ಕಲಬುರಗಿಯಿಂದ ಬೀದರ್ಗೆ ಹೋಗ್ಬೇಕಂದ್ರೆ ನಿಮಗೆ ನೂರ ಇಪ್ಪತ್ತೈದು ರೂಪಾಯಿ ಟಿಕೆಟ್ ಇತ್ತು. ಈಗ ಒಂದು ನೂರ ನಲವತ್ತ್ನಾಲ್ಕು ರೂಪಾಯಿ ನೀವು ಕೊಟ್ಟು ಪ್ರಯಾಣ ಮಾಡಬೇಕಾಗುತ್ತೆ. ಇದು ನಾಳೆಯಿಂದ ಜಾರಿಗೆ ಬರುತ್ತೆ. ಅಂದರೆ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಿಂದ ಶುರು ಆಗುವಂಥದ್ದು. ಅಂದರೆ ಇದು ನಾಳೆನೇ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ನೀವು ಕಲಬುರಗಿಯಿಂದ ಸೇಡಂ ಹೋಗ್ಬೇಕಂದ್ರೆ ಅರವತ್ತೈದು ರೂಪಾಯಿ ಟಿಕೆಟ್ ಇತ್ತು. ನಾಳೆಯಿಂದ ಎಪ್ಪತ್ತೈದು ರೂಪಾಯಿ ನೀವು ಕೊಟ್ಟು ಪ್ರಯಾಣ ಮಾಡಬೇಕಾಗುತ್ತೆ. ಕಲಬುರಗಿಯಿಂದ ಸುರಪುರ ಹೋಗೋದಕ್ಕೆ ಒಂದು ನೂರ ಇಪ್ಪತ್ತು ರೂಪಾಯಿ ಇತ್ತು. ನಾಳೆಯಿಂದ ಒಂದು ನೂರ ಮೂವತ್ತೆಂಟು ರೂಪಾಯಿ ಕೊಟ್ಟು ಪ್ರಯಾಣ ಮಾಡಬೇಕಾಗತ್ತೆ ಕಲಬುರಗಿಯಿಂದ ಸುರಪುರಕ್ಕೆ. ಈ ರೀತಿಯಾಗಿ ಒಂದು ಟಿಕೆಟ್ ದರ ಏರಿರುವಂಥದ್ದು. ಕಲಬುರಗಿಯಿಂದ ಶಹಾಪುರ ಶಹಾಪುರ ಬರಬೇಕಂದ್ರೆ ತೊಂಬತ್ತು ರೂಪಾಯಿ ಇದ್ದಂಥ ಟಿಕೆಟು ಈಗ ನಾಳೆಯಿಂದ ನೂರ ನಾಲ್ಕು ರೂಪಾಯಿನ ಕೊಟ್ಟು ಪ್ರಯಾಣಿಕರು ಪ್ರಯಾಣಿಸಬಹುದಾಗಿದೆ. ನೋಡಿ ಸ್ನೇಹಿತರೆ, ಕಲಬುರಗಿಯಿಂದ ಜೇವರ್ಗಿಗೆ ಐವತ್ತು ರೂಪಾಯಿ ಇದ್ದಂಥ ಟಿಕೆಟ್ ಐವತ್ತೆಂಟು ರೂಪಾಯಿ ನಾಳೆಯಿಂದ ಜಾರಿಗೆ ಬರುವಂಥದ್ದು. ಎಂಟು ರೂಪಾಯಿ ಎಕ್ಸ್ ಹೆಚ್ಚಿಗೆ ಆಗಿದೆ ಅಂತಲೇ ಹೇಳ್ಬೋದು. ಕಲಬುರಗಿ ಟು ಬಳ್ಳಾರಿ, ಕಲಬುರಗಿಯಿಂದ ಬಳ್ಳಾರಿಗೆ ಪ್ರಯಾಣ ಮಾಡುವವರು ಮುನ್ನೂರ ನಲವತ್ತು ಇದು ಮುನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಕೊಟ್ಟು ಪ್ರಯಾಣ ಮಾಡುವಂಥವ್ರು ಈಗ ಮುನ್ನೂರ ಎಂಬತ್ತೈದು ರೂಪಾಯಿ ನಾಳೆಯಿಂದ ಆಗುವಂಥದ್ದು. ಮತ್ತು ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗುವಂಥವ್ರಿಗೆ ಆರುನೂರ ಅರವತ್ತು ರೂಪಾಯಿ ಇದ್ದಂಥ ಟಿಕೆಟ್ ಏಳ್ನೂರ ಐವತ್ತೊಂಬತ್ತು ರೂಪಾಯಿಗೆ ಏರಿಕೆ ಆಗಿರುವಂಥದ್ದು. ಇಲ್ಲಿ ಕಲಬುರಗಿಯಿಂದ ದಾವಣಗೆರೆಗೆ ಹೋಗುವಂಥವ್ರಿಗೆ ನಾಲ್ಕುನೂರ ಎಂಬತ್ನಾಲ್ಕು ರೂಪಾಯಿ ಇದ್ದಂಥ ಟಿಕೆಟ್ ಐನೂರ ಐವತ್ತೇಳು ರೂಪಾಯಿ ಆಗಿದೆ. ಮತ್ತು ಕಲಬುರಗಿಯಿಂದ ಹೊಸಪೇಟೆಗೆ ಹೋಗುವಂಥವ್ರು ಮುನ್ನೂರ ನಲವತ್ತೆಂಟು ಕೊಟ್ಟು ಪ್ರಯಾಣ ಮಾಡ್ತಾರು, ನಾಲ್ಕುನೂರ ಒಂದು ರೂಪಾಯಿ ಆಗಿದೆ. ಕಲಬುರಗಿಯಿಂದ ಶಿವಮೊಗ್ಗ ಹೋಗುವವರು ಐದುನೂರ ಐವತ್ತು ರೂಪಾಯಿ ಕೊಟ್ಟು ಪ್ರಯಾಣ ಮಾಡುವಂಥವ್ರಿಗೆ ಆರುನೂರ ಮೂವತ್ತ್ಮೂರು ರೂಪಾಯಿ ಆಗಿರುವಂಥದ್ದು. ಮತ್ತು ಕಲಬುರಗಿಯಿಂದ ಹುಬ್ಬಳ್ಳಿಗೆ ಹೋಗೋದಕ್ಕೆ ಮುನ್ನೂರ ತೊಂಬತ್ತೆಂಟು ರೂಪಾಯಿ ಇದ್ದಂಥದ್ದು ನಾಲ್ಕುನೂರ ಐವತ್ತೆಂಟು ರೂಪಾಯಿ ಆಗಿದೆ. ಕಲಬುರಗಿಯಿಂದ ಯಾದಗಿರಿಗೆ ಹೋಗೋರು ನೂರು ರೂಪಾಯಿ ಕೊಟ್ಟು ಪ್ರಯಾಣ ಮಾಡೋರಿಗೆ ನೂರ ಹದಿನೈದು ರೂಪಾಯಿ ಹೆಚ್ಚಿಗೆ ಆಗಿದೆ.
ಮತ್ತು ಕಲಬುರಗಿ ವಿಜಯಪುರ ಹೋಗುವಂಥವ್ರಿಗೆ ನೂರ ತೊಂಬತ್ತು ಇದ್ದಂಥ ಟಿಕೆಟ್ ಎರಡು ನೂರ ಹತ್ತೊಂಬತ್ತು ರೂಪಾಯಿ ಆಗಿದೆ. ಮತ್ತು ಕಲಬುರಗಿ ಚಿಂಚೋಳಿ ನೂರು ಇದ್ದಂಥದ್ದು ನೂರ ಹದಿನೈದು ರೂಪಾಯಿ ಆಗಿದೆ. ಇಲ್ಲಿ ಕಲಬುರಗಿ ಆಳಂದ ಹೋಗುವವರಿಗೆ ಐವತ್ತು ರೂಪಾಯಿ ಇದ್ದಂಥ ಟಿಕೆಟ್ ಐವತ್ತೆಂಟು ರೂಪಾಯಿ ಆಗಿದೆ. ಕಲಬುರಗಿ ಅಫ್ಜಲ್ಪುರ್ ಅರುವತ್ತು ಇತ್ತು, ಅರವತ್ತೊಂಬತ್ತು ರೂಪಾಯಿ ಆಗಿದೆ. ಕಲಬುರಗಿ ಕಾಳಗಿ ಹೋಗೋರಿಗೆ ಅರವತ್ತಿತ್ತು, ಅರವತ್ತೊಂಬತ್ತು ರೂಪಾಯಿ ಆಗಿದೆ. ಕಲಬುರಗಿ ಧರ್ಮಸ್ಥಳ ಹೋಗುವಂಥವ್ರಿಗೆ ಏಳ್ನೂರ ಅರವತ್ತೈದು ರೂಪಾಯಿ ಇದ್ದಂಥದ್ದು ಏಳ್ನೂರ ಅರವತ್ತೈದು ರೂಪಾಯಿ ಇದ್ದಂಥದ್ದು ಎಂಟುನೂರ ಎಂಬತ್ತು ರೂಪಾಯಿ ಆಗಿದೆ. ಕಲಬುರಗಿ ಟು ಮೈಸೂರು ಹೋಗುವಂಥವ್ರಿಗೆ ಏಳ್ನೂರ ಮೂವತ್ತೇಳು ಇದ್ದಂಥ K S R T C ಒಂದು buss ticket ದರ ಎಂಟುನೂರ ನಲವತ್ತೈದು ರೂಪಾಯಿ ಆಗಿದೆ. ಇದು ರಾಜ್ಯ ಸರ್ಕಾರ ಹದಿನೈದು ಪರ್ಸೆಂಟ್ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿರುವಂಥದ್ದು. ಇದು ಒಂದು ನೌಕರರ ಸಂಬಳ ಹೆಚ್ಚಿಗೆ ಆಗಿರ್ಬೋದು ಮತ್ತು ಸಾಲ ಇರುವಂಥದ್ದು ಮರುಪಾವತಿ ಮಾಡಲಿಕ್ಕೆ ಈ ರೀತಿಯಾಗಿ ಒಂದು ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದೆ ಅಂತ ಹೇಳ್ತಾ ಇದೆ ಸರ್ಕಾರ. ಇದನ್ನು ಜನರು ಎಷ್ಟು ಸ್ವೀಕಾರ ಮಾಡ್ತಾರೆ, ಎಷ್ಟು ವಿರೋಧ ಮಾಡ್ತಾರೆ ಅನ್ನೋದು ನೋಡೋಣ ಕಾದು. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.